ಸಾಲ ಕೂಡ ಕೈತಿರ್ತಕ್ಕಂಥ ಬ್ಯಾಂಕ್ ಉಳಿಬೇಕೋ ಉಳಿಬಾರ್ದು ತೀರ್ಮಾನ ನೀವು ಮಾಡಬೇಕಾಗಿದೆ ಹೇಳ್ತಿರ್ಬೋದು ಈಗ ನಮ್ ಒಂಬತ್ತು ಬಂದವು ನಮ್ ಹತ್ತು ಬಂದವು ಮರಾಠಿ ಒಳಗೆ ಒಂದು ಗಾದಿ ಮಾತು ಅದ ತಸ ಕಸದ್ ಮನೂರು ಜಗ ಬಸ್ತೈ ಅಂತ ಹೇಳಿ ಈಗ ಆದವ್ರು ಯಾರು ಇನ್ನು ಆಯ್ಕೆ ಆಯ್ಕೆ ಬರೋರು ಯಾರು ಈಶೋಬ ನಾನು ಚೋಪಡಿ ಒಳಗೆ ನಾನು ಬರೆದಿಟ್ಕೊಂಡಿದ್ದೆ ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡಿ ಇವತ್ತು ನಾನು ಕೇಳಕ್ಕೆ ಬಂದಿದ್ದೀನಿ ರಾಯ್ಬಾಗ್ ತಾಲೂಕದಿಂದ ಬಸಣ್ಣ ಆರಿಸಿ ಆರಿಸಿಕೊಟ್ರ ನಮ್ಮವರೇ ಒಬ್ರು ಬ್ಯಾಂಕಿನ ಅಧ್ಯಕ್ಷರು ನಾವೇನು ಬರೀ ಏನು ಮೈನಿಕ ಉಪ್ಪಿನ ಕಟ್ಟ ಏಕಾಕತೀವಿ ಏನು ನಮಗೇನು ರಾಜಕಾರಣ ಏನು ನಮಗೂ ಗೊತ್ತಿಲ್ಲ ನಾನು ಯಾಕೆ ಇವತ್ತು ವಿನಂತಿಯನ್ನು ಮಾಡ್ಕೊಳಕ್ ಬಂದಿದ್ದೀನಂದ್ರೆ ಅಪ್ಪ ಸಾಹೇಬ್ ಕುಲಗುಡಿ ಅವರು ಅಧ್ಯಕ್ಷರಾದ ಮೇಲೆ ಹಿಂದಿರ್ತಕ್ಕಂಥ ಅಪ್ಪ ಸಾಹೇಬ್ನೇ ಬೇರೆ ಈಗಿರ್ತಕ್ಕಂಥ ಅಪ್ಪಾ ಸಹನೇ ಬೇರೆ ನಾನು ಕೇಳಿದೆ ನಿನ್ನೆ ಕೆಲವೊಬ್ರು ನನ್ನ ಹತ್ರ ಬಂದಿದ್ದು ಏನ್ ನಡೆದ ಮೊದಲ ಎಪ್ಪತ್ತೈದು ಕೊಟ್ಟಾರೀ ಹಿಂದೆಗಡಿ ಗಾಡಿ ಹತ್ತಾಕ ಮತ್ತೆ ಇಪ್ಪತ್ತೈದೇನು ಒಂದು ಲಕ್ಷ ರೂಪಾಯಿ ನಿಮ್ಮ ಹೋಟಿನ ಬೆಲೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿದಿಂದ ನಿಮ್ಮ ಸಂಸಾರ ಇಡೀ ನಿಮ್ಮ ಜೀವನ ನಡೀತದಾನ